ನಮ್ಮ ಭಾಗದಲ್ಲಿ ಒಂದು ತೋಟಗಾರಿಕೆ ಇಲಾಖೆಯ ಒಂದು 3 ಎಕರೆ ಜಮೀನು ಕಾರ್ಪೊರೇಷನ್ಗೆ ಹ್ಯಾಂಡ್ ಓವರ್ ಮಾಡಬೇಕಾಗಿತ್ತು. ಹಿಂದೆ ಹಲವಾರು ತೋಟಗಾರಿಕೆ ಮಂತ್ರಿ ಇದ್ದವ್ರಿಗೆ ನಾ ಹೇಳಿ ನೋಡಿದೆ, ಅವ್ರ ಕಡೆಯಿಂದ ಆಗಿರ್ಲಿಲ್ಲ ಆ ಕೆಲಸ. ಕೊನೆಗೆ ಉಮೇಶ್ ಕತ್ತಿ ಅವ್ರನ್ನ ಒಂದ್ಸಲ ಹುಬ್ಬಳ್ಳಿ ಕರ್ಕೊಂಡು ಹೋಗಿ ಆ ತೋಟಗಾರಿಕೆ ನಗರದ ಮಧ್ಯದಲ್ಲಿರುವಂತಹ ತೋಟಗಾರಿಕೆ ಇಲಾಖೆಯ 3 ಎಕರೆ ಜಮೀನು ವೇಸ್ಟ್ ಕಸ ಒಗೀತಿದ್ರು. ಅಂದ್ರೆ ದಯವಿಟ್ಟು ಕಾರ್ಪೊರೇಷನ್ ಹ್ಯಾಂಡ್ ಓವರ್ ಮಾಡ್ರಿ, ಅಲ್ಲೊಂದು ಕಾಯಿ ಪಲ್ಯ ಮಾರುಕಟ್ಟೆಯನ್ನು ಮಾಡ್ತೀನಿ ಅಂತಂದಾಗ immediately within 1 month 2 months ಒಳಗಾಗಿ ಎಲ್ಲಾ ಪ್ರೊಸೆಸ್ ಮಾಡಿ ಕ್ಯಾಬಿನೆಟ್ ತೊಗೊಂಬಂದು ಅದನ್ನು ಹ್ಯಾಂಡ್ ಓವರ್ ಮಾಡುವಂತ ಕೆಲಸ ಇವತ್ತು ಯಾರಾದ್ರೂ ಮಾಡಿದ್ರೆ ಅದು ಉಮೇಶ್ ಕತ್ತಿ. ಅದು ಅವರ ಆಡಳಿತ ಒಂದು ನಿರ್ವಹಣೆ ಯಾವ ರೀತಿ ಇತ್ತು ಅನ್ನುವಂಥ ಇದಕ್ಕೆ ಒಂದು ಉದಾಹರಣೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಬೆಳಗಾವಿ ಹಿಂದಿನ ಸಂಸದರು ಮಂತ್ರಿಗಳಾಗಿದ್ದಂಥ ದಿವಂಗತ ಸುರೇಶ್ ಅಂಗಡಿಯವರು, ಅವ್ರ ಜೊತೆನೂ ಬಹಳ ಒಂದು ಆತ್ಮೀಯವಾದಂಥ ಸಂಬಂಧ. ಆ ಸಂದರ್ಭದಲ್ಲಿ ನಾನು ಈ ಭಾಗದಲ್ಲಿ ಪ್ರವಾಸ ಮಾಡುವಂಥ ಸಂದರ್ಭದಲ್ಲಿ ರಾಜ್ಯ ಬಿಜೆಪಿ ಅಧ್ಯಕ್ಷನಾಗಿ ಲೀಡರ್ ಆಫ್ ಅಪೋಸಿಷನ್ ಬಂದಾಗ ನನ್ನ ಜೊತೆ ಸುರೇಶ್ ಅಂಗಡಿಯವರು ಬರ್ತಿದ್ರು, ಉಮೇಶ್ ಕತ್ತಿಯವರು ಬರ್ತಿದ್ರು. ಬೇರೆ ಬೇರೆ ಆದಂಥ ವೈಯಕ್ತಿಕವಾದ ಡಿಫರೆನ್ಸ್ ಆಫ್ ಒಪಿನಿಯನ್ ಇದ್ದಾಗೂ ಸಹಿತ ಕೊನೆಗೆ ಪಕ್ಷದ ಒಂದು ನಿರ್ಧಾರಗಳು ಏನಿದ್ದು ಅದನ್ನು ಅನುಷ್ಠಾನ ಮಾಡುವಂತಹದ್ದಕ್ಕೆ ಸುರೇಶ್ ಅಂಗಡಿಯವರು ಉಮೇಶ್ ಕತ್ತಿಯವರು ಕೈ ಜೋಡಿಸಿ ಕೆಲಸ ಮಾಡಿದ್ದು ಇವತ್ತು ನನಗೆ ನೆನಪಿದೆ. ಮತ್ತು ಇನ್ನೊಂದು, ಇಲ್ಲಿ ಬೆಳಗಾವಿ ಉಸ್ತುವಾರಿ ಮಂತ್ರಿಯಾಗಿ ಕೆಲಸ ಮಾಡುವಾಗ ಬಹುಶಃ ನಮ್ಮ ಇಲ್ಲಿ ಶಾಸಕರಿದ್ದಾರೆ, ಅಭಯ ಪಾಟೀಲ್ ಇದ್ದಾರೆ, ಸಂಜಯ್ ಪಾಟೀಲ್ ಇದ್ದಾರೆ, ಬೆನಕೆ ಎಲ್ಲರೂ ಇದ್ದಾರೆ, ಅವರಿಗೆಲ್ಲ ಗುರುತು ಯಾವ ರೀತಿ ಇವತ್ತು ಯಾರು ಶಾಸಕರಿದ್ರು, ಅಲ್ಲಿದ್ದಂಥ ಪ್ರಮುಖರಿದ್ರು ಜಿಲ್ಲೆಯಲ್ಲಿ, ಎಲ್ಲರನ್ನೂ ವಿಶ್ವಾಸ ತೆಗೆದುಕೊಂಡು ಯಾವುದೇ ರೀತಿಯಂತ ವಿವಾದಕ್ಕೆ ಈಡಲಾರ್ದಾಗದೆ ಒಂದು ಸರಿಯಾದಂಥ ನಿರ್ಧಾರ ಮಾಡಿ ಬೆಳಗಾವಿ ಮತ್ತು ಈ ಜಿಲ್ಲೆಯ ಹಿತದೃಷ್ಟಿಯಿಂದ ಉತ್ತಮವಾದಂಥ ನಿರ್ಧಾರ ಅದು ಎಲ್ಲರೂ ವಿಶ್ವಾಸ ತೆಗೆದುಕೊಂಡು ಮಾಡುವಂಥ ಕೆಲಸ ಇವತ್ತು ಯಾರಾದ್ರೂ ಮಾಡಿದ್ರೆ ಅದು ಉಮೇಶ್ ಕತ್ತಿಯವರು ಅನ್ನುವಂಥ ಮಾತು ಇವತ್ತು ಹೇಳ್ಬೇಕಾಗ್ತದೆ. ಆ ರೀತಿಯಾದಂಥ ಒಂದು ಆಡಳಿತ ನಿರ್ವಹಣೆ. ಮತ್ತು ಇನ್ನೊಂದು ಮಾತನ್ನು ಹೇಳ್ತೀನಿ, ಅವ್ರು ಯಾವಾಗಲೂ ನನ್ನ ಮುಂದೆ ನಾನು ಕೂಡ ಚರ್ಚೆ ಮಾಡುವಾಗ ಹೇಳ್ತಿದ್ರು, ನಮ್ಮ ತಂದೆಯವರು ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ರಿ, ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ರು, ಬಹುಶಃ ನಮ್ಮ ವಂಶದಲ್ಲೇ ಇದೆ ರೀ, ನಾನು ಯಾವಾಗ ಹಾರ್ಟ್ ಅಟ್ಯಾಕ್ ಆಗತ್ತೆ ನಾ ಯಾವಾಗ ಹೋಗ್ತೀನಿ ಅಂತ ಹೇಳಿ ಅದಕ್ಕೆ ನಾ ಹೇಳ್ತಿದ್ದೆ, ಸ್ವಲ್ಪ ಅದಕ್ಕೆ ಪ್ರಿಕಾಷನ್ ತಗೊಳ್ರಿ ಅಂತ ಹೇಳಿ. ಸಾಕಷ್ಟು ಪ್ರಿಕಾಷನ್ ತಗೊಂತಿದ್ರು. ಆದ್ರೂ ಯಾವಾಗಲೂ ಅವ್ರ ಮನಸ್ಸಾಗಿತ್ತು ನಮ್ಮ ಆ ಪರಂಪರೆ, ನಮ್ಮ ಕುಟುಂಬದ ಪರಂಪರೆ, ನನಗೂ ಯಾವ ಸಂದರ್ಭದಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ತದೆ ಅಂತ ಹೇಳಿ ಅಷ್ಟೆಲ್ಲ ಪ್ರಿಕಾಷನ್ ತಗೊಂಡಾಗೂ ಸಹಿತ ಅವ್ರ ಹೃದಯಾಘಾತದಿಂದ ಅವ್ರು ತೀರ್ಕೊಂಡಿದ್ದು ನಮ್ಮೆಲ್ಲರಿಗೆ ಬಹಳ ವೇದನೆ, ಈ ಭಾಗದ ಜನರಿಗೂ ಬಹಳ ವೇದನೆ ಆಯಿತು ಅನ್ನುವಂಥ ಮಾತನ್ನು ಇವತ್ತು ನಾನು ಹೇಳ್ಬೇಕಾಗ್ತದೆ. ಹೀಗಾಗಿ ಅಂತ ಒಬ್ಬ ಧೀಮಂತ ವ್ಯಕ್ತಿ ಸಕ್ಕರೆ ಕಾರ್ಖಾನೆಯನ್ನ ನಿರ್ವಹಣೆ ಮಾಡಿಕೊಂಡು ಈ ಭಾಗದ ಒಂದು ಅಭಿವೃದ್ಧಿಗೆ ಒತ್ತು ಕೊಡುವಂಥ ಕೆಲಸ ಇವತ್ತು ಯಾರಾದರೂ ಮಾಡಿದ್ರೆ ಅದು ಕೃಷಿ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಮತ್ತು ಬೆಳಗಾವಿಯ ಅಭಿವೃದ್ಧಿ ಬಗ್ಗೆ ಇರ್ಬೋದು, ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಯಾವಾಗಲೂ ಕಳಕಳಿ ಇದ್ದಂಥ ವ್ಯಕ್ತಿ ಉಮೇಶ್ ಕತ್ತಿಯವರು. ಒಂದು ಮಾತನ್ನು ಹೇಳ್ತೀನಿ, ಅವರು ಬಹಳ ಒಂದು ನಗ್ಚಾಟಿಗೆ ಹುಡುಗಾಟಿಕೆಯಿಂದ ಮಾತಾಡುವಂಥ ವ್ಯಕ್ತಿತ್ವ, ಯಾವಾಗಲೂ ನಗುಮುಖ. ಅವಾಗ ಅವ್ರು ಮಾತಾಡೋದು ಎಲ್ಲ ನೋಡಿದ್ರಾಗ ಏನಪ್ಪ ಇವರು ಲೈಟರ್ ವೇದಾಗ ಯಾವುದೇ ಒಂದು ಗಂಭೀರ ವಿಚಾರವನ್ನು ಲೈಟರ್ ವೇದೊಳಗೆ ಮಾತಾಡುವಂಥ ಒಂದು ವ್ಯಕ್ತಿತ್ವ. ಹೀಗಾಗಿ ಭಾಳ ಮಂದಿಗೆ ಅನಿಸುತ್ತೆ, ಏನ್ರಿ ಹಿಂಗೆ ಮಾತಾಡ್ತಾರೆ ನೋಡ್ರಿ, ಅವ್ರೇನು ಮಾತಾಡ್ತಾರ ಭಾಳ ಲೈಟರ್ ವೇದಾಗ ಮಾತಾಡಿದ್ರು ಅಲ್ಲಿ ಗಂಭೀರವಾದಂಥ ವಿಚಾರ ಇದೆ. ಹೀಗಾಗಿ ಅವ್ರನ್ನ ನೀವು ಭಾಳ ಹಗುರವಾಗಿ ತಿಳ್ಕೊಳ್ಬೇಡ್ರಿ. ಅವ್ರೇನು ಹೇಳಿದಾರ ಇವತ್ತು ಉಮೇಶ್ ಕತ್ತಿ ಅವರಿಗೆ, ಇವತ್ತು ಅವ್ರಿಗೆ ಆತ್ಮಕ್ಕೆ ನಮನ ಮಾಡುವಂಥ ಕೆಲಸವನ್ನು ನೀವು ಮಾಡಿದ್ರಿ, ಗೌರವ ಕೊಡುವಂಥ ಕೆಲಸವನ್ನು ಮಾಡಿದ್ರಿ. ಇದು ಎಲ್ಲರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಉಮೇಶ್ ಕತ್ತಿಯವರ ಏನು ಹಾದಿ ಇದೆ, ನಡೆದು ಬಂದಂಥ ದಾರಿ ಇದೆ, ಆ ಮಾರ್ಗದರ್ಶನದಲ್ಲಿ ಈ ಭಾಗದಲ್ಲಿ ನಾವೆಲ್ಲರೂ ನಡ್ಕೊಂಡು ಹೋಗಿ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇಂಥ ಒಂದು ಕಾರ್ಯಕ್ರಮದಲ್ಲಿ ನನಗೂ ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ, ಗೌರವ ಕೊಟ್ಟಿದ್ದೀರಿ. ಎಲ್ಲ ಸಂಘಟಕರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.